ನಮಸ್ಕಾರ ವೀಕ್ಷಕರೇ, ರಾಹುಲ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ಗೆ ಮತ್ತೊಂದು ದೊಡ್ಡ ಹೊಡೆತ ಬಿದ್ದಿದೆ. ಭಾರತದ ವಿಚಾರದಲ್ಲಿ ಅತಿ ದೊಡ್ಡ ಸುಳ್ಳೊಂದನ್ನ ಹೇಳೋದಕ್ಕೆ ಮುಂದಾಗಿದ್ದು, ಅದು ಸಾಕ್ಷಿ ಸಮೇತ ರಿವೀಲ್ ಆಗಿದ್ದು ಹಲವರು ಬಾಯಿ ಮುಚ್ಚಿಕೊಳ್ಳೋ ಪರಿಸ್ಥಿತಿ ಉಂಟಾಗಿದೆ. ಒಂದು ಸುಳ್ಳನ್ನ ಅಜೆಂಡಾ ಮಾಡೋದಕ್ಕಾಗಿ ಸಾಕಷ್ಟು ನಾಯಕರು ಒಂದೇ ವಿಚಾರವನ್ನ ಟಾರ್ಗೆಟ್ ಮಾಡಿದ್ರು. ಮೋದಿ ಅಥವಾ ಬಿಜೆಪಿ ನಾಯಕರು ಯಾರು ಅದರ ಬಗ್ಗೆ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡದೆ ಗೌಪ್ಯತೆಯನ್ನ ಮೇಂಟೈನ್ ಮಾಡಿಕೊಂಡು ಬಂದಿದ್ರು. ಆದರೆ ಶಂಕದಿಂದ ಬಂದ್ರೇನೆ ತೀರ್ಥ ಅನ್ನೋ ಹಾಗೆ ಈಗ ಯಾರಿಂದ ಉತ್ತರ ಸಿಗಬೇಕಿತ್ತೋ ಅವರಿಂದಲೇ ದಾಖಲೆ ಸಮೇತ ಉತ್ತರ ಬಂದಿದ್ದು ಕಪಟ ನಾಟಕ ಪಾತ್ರಧಾರಿಗಳೆಲ್ಲರೂ ಸಿಕ್ಕಿಬಿದ್ದಂತಾಗಿದೆ. ಇದೇ ಹೊತ್ತಲ್ಲಿ ಅಕ್ಕಪಕ್ಕದ ದೇಶಗಳ ಮಹಾನ್ ಕುತಂತ್ರಗಳು ಕೂಡ ಬಯಲಾಗ್ತಾ ಇದೆ. ಭಾರತದ ಒಳಗಿರೋರನ್ನೇ ಬಳಸಿಕೊಂಡು ಭಾರತಕ್ಕೆ ಕೇಡು ಬಯಸ್ತಾ ಇದ್ದ ರೀತಿಯೆಲ್ಲ ಬಟ ಬಯಲಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ಮೀಡಿಯಾ ಮಾನ್ಸ್ಟರ್ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸ್ವಾತಂತ್ರ್ಯ ಬಂದಾಗಿನಿಂದ ಭಾರತಕ್ಕೆ ಪಾಕಿಸ್ತಾನ ಒಂದಲ್ಲ ಒಂದು ರೀತಿಯಲ್ಲಿ ಕಾಡ್ತಾ ಇದೆ ಅನ್ನೋದು ನಿಜಕ್ಕೂ ಭಾರತಕ್ಕೆ ಮುಖಭಂಗ ತರಿಸೋ ವಿಚಾರ. ಅಂಗೈಯಗಲದ ದೇಶವನ್ನ ವಿಶ್ವದ ಏಳನೇ ಅತಿದೊಡ್ಡ ದೇಶಕ್ಕೆ ಯಾಕೆ ಎದುರಿಸೋದಕ್ಕೆ ಆಗ್ತಾ ಇಲ್ಲ ಅನ್ನೋ ಪ್ರಶ್ನೆಯೂ ಕೂಡ ಭಾರತೀಯರಲ್ಲಿ ಈ ಹಿಂದೆ ಬರ್ತಾ ಇರಲಿಲ್ಲ. ಅದಕ್ಕೆ ಕಾರಣ ಬ್ರಿಟಿಷರ ಬಳಿಕ ನಮ್ಮನ್ನ ಸತತವಾಗಿ ಆಳಿದವರು ಅಧಿಕಾರಕ್ಕಾಗಿ ಸೃಷ್ಟಿಸಿದ್ದ ವ್ಯವಸ್ಥೆ ಹಾಗೂ ಜನರ ದಿಕ್ಕು ತಪ್ಪಿಸೋದಕ್ಕೆ ಮಾಡ್ತಾ ಇದ್ದ ಅಜೆಂಡಾಗಳು ಅಂತ ಕೆಲವರು ಹೇಳ್ತಾರೆ. ಆದ್ರೆ ಈಗ ಮೋದಿ ಸರ್ಕಾರ ಪಾಕ್ ಉಗ್ರ ಮನಸ್ಥಿತಿಗೆ ಹಲವು ಪೆಟ್ಟುಗಳನ್ನ ಕೊಟ್ಟಿದೆ. ಪಹಲ್ಗಾಮ್ ದಾಳಿ ಬಳಿಕ ನೀರು ಬಂದ್ ಮಾಡಿ ದಿನೇ ದಿನೇ ಅನುಭವಿಸುವಂತೆ ಮಾಡ್ತಾ ಇದೆ. ಆದ್ರೆ ಆಪರೇಷನ್ ಸಿಂಧೂರ್ ಬಳಿಕ ನಮ್ಮ ದೇಶದಲ್ಲೇ ಇರೋ ರಾಹುಲ್ ಗಾಂಧಿ ದೇಶದ ಸ್ವಾಭಿಮಾನ ಹಾಗೂ ಸೇನೆಯ ಪರಾಕ್ರಮಕ್ಕೆ ಧಕ್ಕೆ ತರೋ ಕೆಲಸವನ್ನ ಮಾಡಿದ್ದನ್ನ ಇಡೀ ಪ್ರಪಂಚ ನೋಡಿದೆ. ಅದಕ್ಕಾಗಿ ಅವರು ಆಯ್ಕೆ ಮಾಡಿಕೊಂಡ ಹೇಳಿಕೆ ಭಾರತದ ರಫೇಲನ್ನ ಪಾಕಿಸ್ತಾನ ಹೊಡೆದುರುಳಿಸಿದೆ, ಭಾರತಕ್ಕೆ ಭಾರಿ ನಷ್ಟ ಆಗಿದೆ ಅಂತ. ಆದ್ರೆ ಈಗ ಅದರ ಸತ್ಯ ಹೊರಬಿದ್ದಿದ್ದು ಜನರ ಮುಂದೆ ತೀವ್ರ ಮುಖಭಂಗವನ್ನ ಅನುಭವಿಸೋ ಹಾಗಾಗಿದೆ. ರಫೇಲ್ ಯುದ್ಧ ವಿಮಾನದ ತಯಾರಿಕಾ ಸಂಸ್ಥೆ ಡಸಾಲ್ಟ್ನ ಸಿಇಒ ಎರಿಕ್ ಟ್ರಾಪಿಯರ್ ಈಗ ಈ ಸುಳ್ಳು ಆರೋಪಕ್ಕೆ ತೆರೆ ಎಳೆದಿದ್ದಾರೆ. ಆಪರೇಷನ್ ಸಿಂಧೂರ್ ವೇಳೆ ಯಾವ ರಫೇಲ್ಗೂ ಹಾನಿ ಆಗಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದರೆ ರಫೇಲ್ನಲ್ಲಿ ಒಂದು ತಾಂತ್ರಿಕ ದೋಷ ಕಂಡು ಬಂದಿದ್ದು ನಿಜ. ಹನ್ನೆರಡು ಸಾವಿರ ಮೀಟರ್ ಎತ್ತರಕ್ಕೆ ಹಾರಿದಾಗ ಕೆಲವೊಂದು ದೋಷ ಕಂಡು ಬಂದಿದೆ. ಆದ್ರೆ ಶತ್ರುಗಳ ರಡಾರ್ ವ್ಯಾಪ್ತಿಗೆ ರಫೇಲ್ ಸಿಲುಕಿಲ್ಲ, ರಫೇಲ್ ಮೇಲೆ ಯಾವ ದಾಳಿಯೂ ಆಗಿಲ್ಲ. ಈ ತಾಂತ್ರಿಕ ದೋಷವನ್ನ ಫ್ರಾಕ್ಟಿಸೈಡ್ ಅಂತ ಗುರುತಿಸಲಾಗಿದೆ. ಅದರ ಕುರಿತಂತೆ ತನಿಖೆ ನಡೀತಾ ಇರೋದು ನಿಜ. ಆದ್ರೆ ಈ ತಾಂತ್ರಿಕ ದೋಷ ಶತ್ರುಗಳ ದಾಳಿಯಿಂದ ಆಗಿರೋದಿಲ್ಲ, ಅದಕ್ಕೆ ಬೇರೆಯದೇ ಕಾರಣ ಇದೆ ಅನ್ನೋದನ್ನ ಅವರು ಕನ್ಫರ್ಮ್ ಮಾಡಿದ್ದಾರೆ. ಸಾಲದಕ್ಕೆ ಆಪರೇಷನ್ ಸಿಂಧೂರ್ನಲ್ಲಿ ರಫೇಲ್ ಯುದ್ಧ ವಿಮಾನವನ್ನ ಭಾರತೀಯ ಸೇನೆ ಸಮರ್ಪಕವಾಗಿ ಬಳಸಿಕೊಂಡಿದೆ ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ. ಈ ಸುದ್ದಿ ಬರ್ತಾ ಇದ್ದ ಹಾಗೆ ತಲೆಗೊಂದು ಹೇಳಿಕೆ ಕೊಟ್ಟವರಿಗೆ ಮುಖಭಂಗ ಆಗ್ತಾ ಇದೆ. ರಫೇಲ್ ಅನ್ನ ಪಾಕಿಸ್ತಾನ ಹೊಡೆದುರುಳಿಸಿದೆಯಂತೆ ಅನ್ನೋ ಸ್ಟೇಟ್ಮೆಂಟ್ ಕಾಂಗ್ರೆಸ್ನಿಂದ ಬರುತ್ತೆ. ಅದಕ್ಕೆ ತಕ್ಕಂತೆ ಪ್ರಧಾನಿ ಮೋದಿ ಹಾಗೂ ಫ್ರಾನ್ಸ್ ಪ್ರಧಾನಿ ಜೊತೆ ಮಾತುಕತೆ ನಡೆದಿರೋ ಸುದ್ದಿಯೂ ಬರುತ್ತೆ. ಆದ್ರೆ ಕೇಂದ್ರ ಸರ್ಕಾರ ಈ ಬಗ್ಗೆ ಜಾಸ್ತಿ ಮಾತನಾಡೋದಕ್ಕೆ ಹೋಗದೆ ಸೈಲೆಂಟ್ ಆಗಿರುತ್ತೆ. ಆದ್ರೆ ಮೋದಿ ಯಾಕೆ ಸೈಲೆಂಟ್ ಆಗಿದ್ರು ಅನ್ನೋದಕ್ಕೆ ಈಗ ಉತ್ತರ ಸಿಗ್ತಾ ಇದೆ. ಅಂದಹಾಗೆ ಡಸಾಲ್ಟ್ ಸಿಇಒ ಇನ್ನೂ ಒಂದಷ್ಟು ಸ್ಫೋಟಕ ವಿಚಾರಗಳನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಅದೇನಂದ್ರೆ ಈ ಆರೋಪದ ಹಿಂದೆ ಇದ್ದಿದ್ದು ಚೀನಾ ಅಂತ.
ರಫೇಲ್ ಖ್ಯಾತಿ ಹೆಚ್ಚಾದ್ರೆ ಅವರ ದೇಶದ ಮಿಸೈಲ್ಗಳ ಬೇಡಿಕೆ ಕಡಿಮೆ ಆಗುತ್ತೆ ಅನ್ನೋ ಸಲುವಾಗಿ ರಫೇಲ್ ಅನ್ನ ಪಾಕಿಸ್ತಾನ ಹೊಡೆದುರುಳಿಸಿದೆ ಅನ್ನೋ ಸುದ್ದಿ ಅವರ ಕಡೆಯಿಂದಲೇ ಬಂದಿದ್ದು ಅನ್ನೋ ಆರೋಪವನ್ನ ಡಸಾಲ್ಟ್ ಸಿಇಒ ಮಾಡ್ತಾ ಇದ್ದಾರೆ. ಮೊದಲಿಗೆ ರಫೇಲ್ ಅನ್ನ ಹೊಡೆದುರುಳಿಸಿದ್ದಾರೆ ಅಂತ ಹೇಳಿದ್ರು. ಬಳಿಕ ಅದಕ್ಕೆ ಸಾಕ್ಷಿ ಕೊಡೋ ಸಲುವಾಗಿ ಎಐ ತಂತ್ರಜ್ಞಾನವನ್ನ ಬಳಸಿಕೊಂಡು ಇಮೇಜ್ ಅನ್ನ ಸೃಷ್ಟಿಸಿ ಹರಿಬಿಟ್ರು. ಇದರ ಹಿಂದೆ ಇನ್ನೂ ಒಂದು ಉದ್ದೇಶ ಇತ್ತು. ಅದೇನಂದ್ರೆ ಪಾಕಿಸ್ತಾನಕ್ಕೆ ಮಿಸೈಲ್ಗಳನ್ನ ಸಪ್ಲೈ ಮಾಡಿದ್ದು ಚೀನಾ. ಆದ್ರೆ ಚೀನಾ ಮೇಡ್ ಮಿಸೈಲ್ಗಳೆಲ್ಲ ಭಾರತದ ಅಟ್ಯಾಕ್ ವೇಳೆ ಚಿಂದಿಯಾಗಿವೆ. ಇದು ಪ್ರಪಂಚದ ಮುಂದೆ ಗೊತ್ತಾದ್ರೆ ಇನ್ನಷ್ಟು ಮುಖಭಂಗ ಆಗುತ್ತೆ. ಪಾಕಿಸ್ತಾನ ಯುದ್ಧದಲ್ಲಿ ಸೋತಿದ್ದೇ ಪರೋಕ್ಷವಾಗಿ ಚೀನಾಗೆ ಮುಖಭಂಗ. ಅಂಥದ್ರಲ್ಲಿ ಇನ್ನೂ ಹೆಚ್ಚಿನ ಡ್ಯಾಮೇಜ್ ಆಗಬಾರದು ಅನ್ನೋ ಕಾರಣಕ್ಕೆ ಭಾರತಕ್ಕೂ ಡ್ಯಾಮೇಜ್ ಆಗಿದೆ ಅನ್ನೋದನ್ನ ಹೇಳಿದಂಗೂ ಆಯ್ತು, ಫ್ರಾನ್ಸ್ ಶಸ್ತ್ರಾಸ್ತ್ರಗಳ ಬೇಡಿಕೆ ಕುಗ್ಗಿಸಿದಂತೆಯೂ ಆಯ್ತು, ಭಾರತದ ಒಳಗೆ ರಾಜಕೀಯ ಜಟಾಪಟಿಗೆ ದಾರಿ ಮಾಡಿ ಕೊಟ್ಟಂತೆಯೂ ಆಯ್ತು. ಹೀಗೆ ನಾನಾ ರೀತಿಯಲ್ಲಿ ಯೋಚಿಸಿಕೊಂಡೇ ಈ ಸುಳ್ಳನ್ನ ಹರಿಬಿಡಲಾಗಿತ್ತು. ನಿರೀಕ್ಷೆಯಂತೆಯೇ ಭಾರತದ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹಾಗೂ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಹಾಗೂ ಕಾಂಗ್ರೆಸ್ನ ಹಲವು ನಾಯಕರು ರಫೇಲ್ ಕುರಿತಂತೆ ಮಾತನಾಡಿ ಜನರ ತಲೆಯಲ್ಲಿ ಇದನ್ನ ಬಿಂಬಿಸೋ ಪ್ರಯತ್ನ ಪಟ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಈಗ ಎಲ್ಲವೂ ಟುಸ್ ಪಟಾಕಿಯಾದಂತಾಗಿದೆ. ಅಂದಹಾಗೆ ಚೀನಾದಿಂದ ಈ ವಿಚಾರ ನೇರವಾಗಿ ಭಾರತದ ಒಳಗಿರೋ ವಿರೋಧಿಗಳಿಗೆ ತಲುಪೋದಿಲ್ಲ. ಮೊದಲಿಗೆ ಪಾಕಿಸ್ತಾನದ ಕಡೆಯಿಂದ ಈ ಅಜೆಂಡಾ ಬಂದಿರುತ್ತೆ. ರಾತ್ರೋರಾತ್ರಿ ದಾಳಿ ಮಾಡಿ ಪಾಕಿಸ್ತಾನದ ಎದೆ ನಡುಗಿಸಿ ಗುರುತು ಮಾಡಿಕೊಂಡಂತೆ ಮೊದಲ ಹಂತದಲ್ಲಿ ಯಾವೆಲ್ಲಾ ಸ್ಥಳಗಳನ್ನ ಧ್ವಂಸ ಮಾಡಬೇಕೋ ಅದೆಲ್ಲವನ್ನ ಧ್ವಂಸಗೈದು ಭಾರತ ಸರ್ಕಾರ ಪ್ರೆಸ್ ಮೀಟ್ ಆರಂಭಿಸುತ್ತೆ. ಹಂತ ಹಂತವಾಗಿ ನಡೆಯೋ ಸೇನೆಯ ಪ್ರೆಸ್ ಮೀಟ್ ನಲ್ಲಿ ಯಾವ ಪ್ರಮಾಣದಲ್ಲಿ ದಾಳಿ ಮಾಡಿದ್ವಿ, ಯಾವ ಜಾಗಗಳಿಗೆ ದಾಳಿ ಮಾಡಿದ್ವಿ, ಅದರ ಪರಿಣಾಮ ಏನಾಗಿದೆ ಅನ್ನೋದಕ್ಕೆ ದಾಖಲೆ ಸಮೇತ ಮ್ಯಾಪ್ಗಳನ್ನ ತೋರಿಸಿ ಭಾರತೀಯ ಸೇನೆ ಜನರ ಮುಂದೆ ವಿಚಾರವನ್ನ ಇಡುತ್ತೆ. ಬಿದ್ರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ರೀತಿ ಪಾಕಿಸ್ತಾನ ಕೂಡ ಪ್ರೆಸ್ ಮೀಟ್ ಶುರು ಮಾಡುತ್ತೆ. ನಮ್ಮ ಮೇಲೆ ದಾಳಿಯೇ ಆಗಿಲ್ಲ ಅಂದ್ರೆ ಎಲ್ಲರೂ ನಗ್ತಾರೆ ಅನ್ನೋದು ಗೊತ್ತಿರೋದ್ರಿಂದ ನಮ್ಮ ಮೇಲೆ ದಾಳಿ ಆಗಿರೋದು ನಿಜ, ಆದ್ರೆ ನಾವು ಕೈಕಟ್ಟಿ ಕೂತಿಲ್ಲ, ಪ್ರತಿ ದಾಳಿ ಮಾಡಿ ಭಾರತವನ್ನ ಎದುರಿಸಿದ್ದೀವಿ ಅಂತ ಹೇಳುತ್ತೆ. ಏನೋ ಈ ರೀತಿ ಹೇಳ್ಕೊಂಡ್ಮೇಲೆ ಏನನ್ನ ಮಾಡಿದ್ದೀವಿ ಅನ್ನೋದನ್ನ ಹೇಳ್ಬೇಕಲ್ವಾ? ಆ ಕಾರಣಕ್ಕಾಗಿ ನಮ್ಮ ದಾಳಿಯಿಂದ ಭಾರತದ ಐದು ಯುದ್ಧ ವಿಮಾನಗಳು ಉರುಳಿವೆ, ಅದರಲ್ಲಿ ಅತ್ಯಂತ ಪರಾಕ್ರಮಿ ಎನ್ನಿಸ್ಕೊಂಡಿದ್ದ ಫ್ರಾನ್ಸ್ನ ರಫೇಲ್ ಕೂಡ ಇತ್ತು ಅಂತ ಹೇಳ್ಬಿಡುತ್ತೆ. ಪಾಕಿಸ್ತಾನದ ಸ್ಟೇಟ್ಮೆಂಟ್ ಅನ್ನ ಮೊದಲಿಗೆ ಯಾರು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಏನೋ ಬಾಯಿ ಚಪಲ ಹೇಳ್ಕೊಳ್ಳಲಿ ಅಂತಲೇ ಅಂದ್ಕೊಂಡಿರ್ತಾರೆ. ಪ್ರಪಂಚದ ಕಣ್ಣಿಗೆ ಸತ್ಯ ಕಾಣ್ತಾ ಇದ್ದಿದ್ರಿಂದ ಇದು ಸುಳ್ಳು ಅಂತಲೇ ಅಂದ್ಕೊಂಡಿರ್ತಾರೆ. ಆದ್ರೆ ಅದಾದ ಬಳಿಕ ಚೀನಾ ಈ ಅಜೆಂಡಾವನ್ನ ಹರಡಿಸೋದಕ್ಕೆ ಭಾರತದ ವಿಪಕ್ಷವನ್ನ ಬಳಸ್ಕೊಳ್ತಾ ಹೋಗುತ್ತೆ. ಒಂದಾದ ನಂತರ ಒಂದು ಹೇಳಿಕೆಗಳು ಬರೋ ಮೂಲಕ, ಅದನ್ನ ಪಾಶ್ಚಾತ್ಯ ಮಾಧ್ಯಮಗಳು ಹೆಡ್ಲೈನ್ ಮಾಡೋ ಮೂಲಕ ಇಡೀ ಜಗತ್ತಿಗೆ ಈ ಸುದ್ದಿ ಹರಡಿಸೋ ಯತ್ನ ಮಾಡಲಾಗುತ್ತೆ. ಆದ್ರೆ ಪಾಕಿಸ್ತಾನ ಬರೋಬ್ಬರಿ ಮೂರು ರಫೇಲ್ ಅನ್ನ ಉರುಳಿಸಿದ್ದೀವಿ ಅಂತ ಕ್ಲೈಮ್ ಮಾಡಿದ್ರೆ ಡೆಸಾಲ್ಟ್ ಸಂಸ್ಥೆ ಕೈಕಟ್ಟಿ ಕೂರೋದಕ್ಕೆ ಆಗುತ್ತಾ? ಅಲ್ಲಿಂದಲೇ ಈ ತನಿಖೆ ಶುರುವಾಗಿ ಈಗ ಅಸಲಿ ವಿಚಾರ ಆಚೆ ಬಂದಿರೋದು. ಇನ್ನು ಪಾಕಿಸ್ತಾನದ ಆರೋಪಗಳು ಇಷ್ಟಕ್ಕೆ ಮುಗ್ದಿರ್ಲಿಲ್ಲ.
ರಷ್ಯಾದಿಂದ ಭಾರತ ತರಿಸಿದ್ದ ಅತ್ಯಂತ ಪ್ರಬಲ missile system S four hundred ಮೇಲೂ ದಾಳಿ ಮಾಡಿದ್ದೀವಿ ಅಂತಲೂ ಹೇಳ್ಕೊಂಡಿತ್ತು. ಆದ್ರೆ ಅದರ ಮುಂದಿನ ಗಳಿಗೆಯೇ ಮೋದಿ ಇಂಡಿಯನ್ ಏರ್ ಬೇಸ್ಗೆ ವಿಸಿಟ್ ಕೊಟ್ಟು ಅದೇ ಎಸ್ ಫೋರ್ ಹಂಡ್ರೆಡ್ ಮುಂದೆ ನಿಂತು ಮಾತನಾಡಿದ್ದೇ ತಡ ಹಲವರ ಬಾಯಿಗಳು ಬಂದಾಗಿದ್ವು. ಆದರೆ ರಫೇಲ್ ಬಗ್ಗೆ ಮಾತನಾಡದೇ ಇದ್ದಿದ್ರಿಂದ ವಿಪಕ್ಷಗಳಿಗೆ ಇನ್ನಷ್ಟು ಆತ್ಮವಿಶ್ವಾಸ ಹೆಚ್ಚಿದಂತಾಗಿತ್ತು. ಅದನ್ನೇ ಪಿಕ್ ಮಾಡಿ ರೂಮರ್ ಅನ್ನ ಹಬ್ಬಿಸಿದ್ವು. ದುರಂತ ಏನಂದ್ರೆ, ಪಾಕಿಸ್ತಾನದಿಂದ ಬರೋ ಸುದ್ದಿಗಳನ್ನ ಪ್ರಪಂಚದ ಜನರು ಸತ್ಯ ಅಂತ ನಂಬೋದಕ್ಕೆ ಮುಂಚೆ ಸಾವಿರ ಸಲ ಯೋಚನೆ ಮಾಡೋ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಪಾಕಿಸ್ತಾನ ಮೂರು ರಫೇಲ್ ಅನ್ನ ಹೊಡೆದಿದ್ದೀವಿ ಅಂತ ಹೇಳಿದ್ದ ಸುದ್ದಿಯನ್ನೇ ನಂಬಿಕೊಂಡು ಎಷ್ಟು ರಫೇಲ್ ಬಿದ್ದಿದೆ ಅನ್ನೋದಕ್ಕೆ ಮೋದಿ ಲೆಕ್ಕ ಕೊಡಬೇಕು ಅಂತ ಓಪನ್ ಸ್ಟೇಟ್ಮೆಂಟ್ ಬೇರೆ ಕೊಟ್ಟಿದ್ರು. ಈಗ ಅದೆಲ್ಲವೂ ಮುನ್ನೆಲೆಗೆ ಬಂದು ಮರ್ಯಾದೆ ತೆಗಿತಾ ಇದೆ. ಅಂದಹಾಗೆ ಈ ವಿಚಾರದಲ್ಲಿ ಕೇವಲ ರಫೇಲ್ ರಹಸ್ಯ ಬಯಲಾಗಿಲ್ಲ, ರಾಹುಲ್ ಚೀನಾ ನಂಟಿನ ಆರೋಪಕ್ಕೆ ಇನ್ನಷ್ಟು ಪುಷ್ಟಿ ಸಿಕ್ಕಂತಾಗಿದೆ. ಯಾಕಂದ್ರೆ ಭಾರತದ ಬಗ್ಗೆ ಏನೇ ಆರೋಪ ಮಾಡೋದಾದ್ರೂ ರಾಹುಲ್ ಚೀನಾ ವಿಚಾರವನ್ನ ಎಳೆದು ತಂದೆ ತರ್ತಾರೆ. ಮೊನ್ಮೊನ್ನೆಯಷ್ಟೇ ಮೋದಿ ಸರ್ಕಾರ ರೈತ ವಿರೋಧಿ ಅಂತ ಆರೋಪ ಮಾಡೋ ಹೊತ್ತಲ್ಲೂ ಚೀನಾವನ್ನ ಎಳೆದು ತಂದಿದ್ರು. ಈಗ ರಫೇಲ್ ವಿಚಾರದಲ್ಲಿ ಸಿಕ್ಕಿ ಬಿದ್ದಿದ್ದಾರೆ. ಡಸಾಲ್ಟ್ ಮಾಡ್ತಾ ಇರೋ ಆರೋಪದ ಪ್ರಕಾರ ಇದೆಲ್ಲವೂ ನಡೀತಾ ಇರೋದು ಚೀನಾದ ಉತ್ಪನ್ನಗಳ ಮಾರಾಟಕ್ಕೆ ಧಕ್ಕೆ ಬರಬಾರದು ಅಂತ. ಆದ್ರಿಂದ ರಾಹುಲ್ ಮೇಲೂ ಕೂಡ ಚೀನಾವನ್ನ ಪ್ರಮೋಟ್ ಮಾಡ್ತಾ ಇರೋ ಆರೋಪ ದಟ್ಟವಾಗ್ತಾ ಇದೆ. ಅಂದಹಾಗೆ ರಫೇಲ್ ವಿಚಾರದಲ್ಲಿ ಕಾಂಗ್ರೆಸ್ ರೊಚ್ಚಿಗೆದ್ದು ಆರೋಪ ಮಾಡೋದಕ್ಕೆ ಇನ್ನೊಂದು ಕಾರಣ ಕೂಡ ಇತ್ತು. ಅದೇನಂದ್ರೆ, ಭಾರತ ರಫೇಲ್ ಒಪ್ಪಂದ ಮಾಡ್ಕೊಂಡಾಗಿನಿಂದ ಅದರ ವಿರುದ್ಧ ನೆಗೆಟಿವ್ ಮಾತಾಡಿ ಮಾತಾಡಿ ಜನರ ತಲೆಯಲ್ಲಿ ರಫೇಲ್ ಅಂದ್ರೆ ಹಗರಣ ಅನ್ನೋ ರೀತಿ ಬಿಂಬಿಸೋ ಕೆಲಸ ಮಾಡಿತ್ತು. ಕಾಂಗ್ರೆಸ್ ಕಾಲದಲ್ಲಿ ಆಗಿದ್ದ ಅಗಸ್ಟಾ ವೆಸ್ಟ್ಲ್ಯಾಂಡ್ ಹಗರಣಕ್ಕೆ ಕೌಂಟರ್ ಕೊಡೋ ಸಲುವಾಗಿ ರಫೇಲ್ ಅಜೆಂಡಾ ಸೃಷ್ಟಿಯಾಗಿತ್ತು ಅನ್ನೋ ಮಾತು ಕೂಡ ಕೇಳ್ಬಂದಿತ್ತು. ಆದ್ರೆ ಯಾವಾಗ ಸುಪ್ರೀಂ ಕೋರ್ಟ್ ರಫೇಲ್ ವಿಚಾರದಲ್ಲಿ ಕಾಂಗ್ರೆಸ್ ವಿರುದ್ಧ ತರಾಟೆ ತೆಗೆದುಕೊಳ್ತೋ ಆಮೇಲೆ ಸೈಲೆಂಟ್ ಆಗಿತ್ತು. ಅದಾದ ಬಳಿಕ ಮತ್ತೆ ರಫೇಲ್ ವಿಚಾರವನ್ನ ಕಾಂಗ್ರೆಸ್ ಎತ್ತಿದ್ದು ಈಗ್ಲೇ. ಒಟ್ನಲ್ಲಿ ಯಾರ ಕಡೆಯಿಂದ ಕ್ಲಾರಿಟಿ ಸಿಗಬೇಕಿತ್ತೋ ಅವರೇ ಕ್ಲಾರಿಟಿ ಕೊಟ್ಟಾಗಿದೆ. ಈಗ ಇದಕ್ಕೆ ಕಾಂಗ್ರೆಸ್ನಿಂದ ಯಾವ ಪ್ರತಿಕ್ರಿಯೆ ಬರ್ಬೋದು ಅನ್ನೋದು ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.